Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಫ್ರೆಂಡ್ಸು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ವಿಷಯ ತೊಗೊಂಬಂದಿದ್ದೀನಿ ಅಂತ ಹೇಳೋದಾದ್ರೆ, ಮಕ್ಕಳ ದೇಹದ ತೂಕವನ್ನು ಹೆಚ್ಚಿಸೋಕ್ಕೆ ಆಹಾರ ಹೇಗೆ ಮುಖ್ಯ ಅಂತ ಇ- ಇವತ್ತಿನ ಟಾಪಿಕ್ ತೊಗೊಂಡ್ಬಂದಿದ್ದೀನಿ. ಸೊ ಎಷ್ಟೊಂದು ಜನ ತಾಯಂದ್ರಿಗೆ ಸೊ ಈ ಗೊಂದಲ ಇದ್ದೇ ಇರುತ್ತೆ. ಸೊ ಪೋಷಕರು ಏನು ಮಾಡ್ತಾರೆ, ಸೊ ನಾಲ್ಕು ತಿಂಗಳಿಗೆ ಸರಿ ತಿನ್ಸೋದಾಗಿರಲಿ, ಅನ್ನದ ಗಂಜಿ ತಿನ್ಸೋದಾಗಲಿ, ರವೆ ಗಂಜಿ ಮಾಡಿ ಕೊಟ್ಬಿಡ್ತಾರೆ. Because ನನ್ನ ಮಗು ತುಂಬಾ ಸಣ್ಣ ಇದೆ, ಹಾಗಾಗಿ ನಾಲ್ಕು ತಿಂಗಳಿಂದನೇ ಸ್ಟಾರ್ಟ್ ಮಾಡಿಬಿಡೋಣ ಅಂತ. ಖಂಡಿತವಾಗ್ಲೂ ಈ ಕೆಲಸ ಮಾಡಬೇಡಿ. ಮಗು ಬಾಡಿ ಡೆವಲಪ್ಮೆಂಟ್ ಸರಿಯಾಗಿ ಆಗಿರಲ್ಲ, ಈವನ್ ಅದು ಡೈಜೆಷನ್ ಮಾಡ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಸಿಕ್ಸ್ ಮಂತ್ವರೆಗೂ ಬರೀ ಬ್ರೆಸ್ಟ್ ಮಿಲ್ಕ್, ಬ್ರೆಸ್ಟ್ ಮಿಲ್ಕ್, ತಾಯಿಯ ಎದೆಹಾಲು ಮಾತ್ರ ಕೊಡಬೇಕು. ಸೊ ತಾಯಿಯ ಎದೆಹಾಲಲ್ಲೇ ಬೇಕಾಗಿರುವಂಥ ಪೋಷಕಾಂಶಗಳಾಗಿರ್ಬೋದು, ರೋಗ ನಿರೋಧಕ ಶಕ್ತಿಗೆ ಏನೇನು ಮುಖ್ಯ ಅದೆಲ್ಲ ಪೋಷಕಾಂಶ ತಾಯಿ ಎದೆಹಾಲಲ್ಲೇ ಇರುತ್ತೆ. ಸೊ ಅದಕ್ಕೆ ಬೇರೆ ನ್ಯೂಟ್ರಿಷನ್ ನಾವು ಆ್ಯಡ್ ಮನ್ ಆ್ಯಡ್ ಮಾಡೋ ನೆಸೆಸಿಟಿನೇ ಇಲ್ಲ. ಸೊ ಸಿಕ್ಸ್ ಮಂತ್ವರೆಗೂ ತಾಯಿಯ ಎದೆ ಹಾಲು ಖಂಡಿತವಾಗ್ಲೂ ಕೊಡಲೇಬೇಕು. ಆಫ್ಟರ್ ಸಿಕ್ಸ್ ಮಂತ್ ಆದಮೇಲೆ ನಾವು ಏನು ಕೊಡ್ಬೋದು ಅಂತ ಹೇಳಿದ್ರೆ, ವೆಯ್ಟ್ ಗೇನ್ಗೆ, ಎಸ್ಪೆಷಲಿ ವೆಯ್ಟ್ ಗೇನ್ಗೆ. ಸೊ ಫಸ್ಟ್ ಏನು ಮಾಡಬೇಕು? ಮನೇಲಿ ಮಾಡಿರೋಂಥ ಆಹಾರ, ಆ, ರಾಗಿ ಗಂಜಿ ಅರ್ಬ ಆಗಿರ್ಬೋದು, ಬರೀ ರಾಗಿ ಗಂಜಿ, ಅದಕ್ಕೆ ಕಾಳೆಲ್ಲ ಮಿಕ್ಸ್ ಮಾಡಬಾರ್ದು. Because ಅದು ಎಂಟು ತಿಂಗಳಾದಮೇಲೆ ಮಿಕ್ಸ್ ಮಾಡಬೇಕು. ರಾಗಿ ಗಂಜಿ ಕೊಡ್ಬೋದು. ಸೊ ನಾನು ವೀಡಿಯೋ ಬೇಕಾದರೆ ನಾನು ರಾಗಿ ಗಂಜಿ ಹೇಗೆ ಮಾಡೋದು ಅಂತ ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ. ಸೊ ನೀವು ಫ್ರೀ ಆದರೆ ಒಂದ್ಸತಿ ಹೋಗಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಾನು ಮೆನ್ಷನ್ ಮಾಡಿರ್ತೀನಿ ಹೇಗೆ ರಾಗಿ ಸರಿ ಮಾಡ್ಬೋದು ಚಿಕ್ಕ ಮಕ್ಕಳಿಗೆ ಅಂತ. ಸೊ ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ರಾಗಿ ಗಂಜಿ ಕೊಡ್ಬೋದು, ರವೆ ಗಂಜಿ ಕೊಡ್ಬೋದು, ಸೊ ಅಕ್ಕಿ ಗಂಜಿ ಕೊಡ್ಬೋದು. ಈ ರೀತಿ ಸಿಕ್ಸ್ ಮಂತಲ್ಲಿ ಕೊಟ್ ಕೊಟ್ಕೊತ ಹೋಗ್ಬೇಕು. ಅದು ಒನ್ ಟೈಮ್ ಮಾತ್ರ ಕೊಡಬೇಕು. ಮಗುಗೆ ತ್ರೀ ಡೇಸ್ ನಾವು ಚೆಕ್ ಮಾಡಬೇಕು, ಏನಾದರೂ ಅಲರ್ಜಿ, ಫುಡ್ ಅಲರ್ಜಿ, ಇನ್ಫೆಕ್ಷನ್ ಏನಾದರೂ ಆಗಿದ್ರೆ, ಸೊ ಆ ಫುಡ್ ಮಗುಗೆ ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಬೇಕು. ಸ್ವಲ್ಪ ದಿನ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡಬೇಕು. ಸೊ ಈ ಥರ ಪ್ರೋಸೆಸ್ ಇರುತ್ತೆ. ಏಯ್ಟ್ ಮಂತ್ಸ್ ಆದಮೇಲೆ ಎಲ್ಲ ಆಹಾರ ಕೊಡ್ಬೋದು, ನಾವೇನೇನು ತಿಂತೀವಿ. ಸೊ ಮನೇಲಿ ಮಾಡಿರೋದೇ ಸ್ವಲ್ಪ ಅಂದರೆ ಗಟ್ಟಿಯಾಗಿ ಕೊಡ್ಬೋದು, ಸ್ವಲ್ಪ ಸಾಫ್ಟಾಗಿರ್ಬೇಕು. Because ಆವಾಗ ತಾನೇ ಅದು ಫುಡ್ಡು ರುಚಿ ನೋಡ್ತಾ ಇರುತ್ತಲ್ವ. ಸೊ ಸಾಫ್ಟಾಗಿ ನಾವು ತಿನ್ನಿಸ್ಬೇಕಾಗುತ್ತೆ ಮಗುಗೆ. ಒಂದೊಂದು ಪೋಷಕರು ಏನು ಮಾಡ್ತಾರೆ, ಒಂದು ಬೌಲ್ ಇವತ್ತು ಒಂದು ಬೌಲ್ ತಿಂದಿರುತ್ತೆ ಅಂತ ಇಟ್ಕೊಳ್ಳಿ, ಚಿಕ್ಕ ಬೌಲಲ್ಲಿ ಒಂದು ಬೌಲ್ ತಿಂದಿದ್ರೆ, ಸೊ ಮಧ್ಯಾಹ್ನಕ್ಕೂ ನಾನು ಒಂದು ಬೌಲೇ ತಿನ್ನಿಸ್ಬಿಡ್ಬೇಕು, ಮಗುನ ದಪ್ಪ ಮಾಡಿಬಿಡ್ಬೇಕು ಅಂತ ಎಲ್ಲ ತಲೆಯಲ್ಲಿ ಇರುತ್ತೆ. ಸೊ ಖಂಡಿತವಾಗ್ಲೂ ತಪ್ಪು ಅದು. ಮೂರ್ನಾಲ್ಕು ಸ್ಪೂನ್ ತಿಂದ್ರೂ ಸೊ ಹೆಲ್ದಿ ಫುಡ್ ಕೊಡಬೇಕು ಅದಕ್ಕೆ. ಒಂದು ಬೌಲ್ ತಿಂದ್ಬಿಟ್ಟು ಬರೀ ಅನ್ನ ಅಂತ ತಿನ್ಸೋದಲ್ಲ. ಸೊ ಒಂದು ಮೂರ್ನಾಲ್ಕು ಸ್ಪೂನ್ ತಿಂದ್ರೂ ಹೆಲ್ದಿ ಫುಡ್ ತಿನ್ನಿಸಿ ಸಾಕು. Because ಅದು ಹೊಟ್ಟೆ ತುಂಬಾ ಚಿಕ್ಕದಾಗಿರುತ್ತೆ. ಸೊ ಅದು ಡೈಜೆಷನ್ ಆಗೋಕ್ಕೆ ಕಷ್ಟ ಆಗುತ್ತೆ. ಹಿಂದಿಂದೆ ನಾವು ಕೊಡ್ಬೋದು. At least two hour gap ಕೊಡಬೇಕು ಮಗು ಊಟ ಏನಾದರೂ ಸ್ನ್ಯಾಕ್ಸ್ ಆಗಿರ್ಬೋದು, ಊಟ ತಿನ್ಸಿದ್ದಾದಮೇಲೆ ಟೂ ಟೂ ಅವರ್ಸ್ ಗ್ಯಾಪ್ ಕೊಟ್ಟು ನಾವು ಫೀಡ್ ಮಾಡಬೇಕಾಗತ್ತೆ. ಮಕ್ಕಳಲ್ಲಿ ಆರೋಗ್ಯಕರವಾಗಿ ತೂಕ ಹೇಗೆ ಹೆಚ್ಚು ಮಾಡ್ಕೊಳ್ಳೋದು ಮತ್ತು ಏನೇನು ಆಹಾರ ಕೊಡಬೇಕು ಅಂತ ನಾನು ನಿಮ್ಮ ಶೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಬಾಳೆಹಣ್ಣು.
ಏಲಕ್ಕಿ ಬಾಳೆಹಣ್ಣು ಅಂತ ಏನು ಹೇಳ್ತೀವಲ್ಲ, ಅದನ್ನು ಕೊಡಬೇಕು. ಪಚ್ಚ ಬಾಳೆಹಣ್ಣು ಇರುತ್ತಲ್ಲ, ಅದನ್ನು ಒನ್ ಇಯರ್ ತನಕ ಕೊಡಬೇಡಿ ಒಂದೊಂದು ಮಗುಗೆ. ಸೊ ಅದು ಕೋಲ್ಡು ಕಾಫ್ ಕಟ್ಟೋಂಥ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಏಲಕ್ಕಿ ಬಾಳೆಹಣ್ಣು ಕೊಡ್ಬೋದು ನೀವು. ಅದು ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಮತ್ತು ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ. ಸೊ ನೀವು ಬಾಳೆಹಣ್ಣು ತಿಂದಿಲ್ಲ ಅಂತ, ಮಗು ಬಾಳೆಹಣ್ಣು ತಿಂದಿಲ್ಲ ಅಂತ ಹೇಳಿದ್ರೆ ನೀವು ಮಿಲ್ಕ್ ಶೇಕ್ ರೂಪದಲ್ಲೂ ಕೂಡ ಕೊಡ್ಬೋದು. ಸೊ ಒಂದೇ ಥರ ನಮಗೂ ಇವಾಗ ಒಂದೇ ಥರ ಫುಡ್ಡು ನಾವು ಡೈಲಿ ತಿಂತೀವ? ಇಲ್ಲ ತಾನೆ. ಆ ಥರನೇ ಮಗು ತುಂಬ ಟೇ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಯಲ್ಲಿ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಇಷ್ಟಪಟ್ಟು ತಿನ್ನುತ್ತೆ. ಸೊ ಬಾಳೆಹಣ್ಣು ನೀವು ಡೈಲಿ ಒಂದು ಕೊಟ್ಟರೆ ತುಂಬ ಒಳ್ಳೆಯದು. ಸೊ ಇನ್ನು ಎರಡನೇ ಐಟಮ್ ಬಂದು ದೇಸಿ ತುಪ್ಪ. ತುಪ್ಪ ತುಂಬಾ ಮುಖ್ಯ ಮಗು ತೂಕ ಹೆಚ್ಚಳ ಆಗೋಕ್ಕೆ. ಹೇಗೆ ಅಂತ ಹೇಳಿದ್ರೆ, ಅದರಲ್ಲಿ ಕ್ಯಾಲ್ಸಿಯಮ್ಮು ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ ಮತ್ತು ರಂಜಕ ಇರುತ್ತೆ. ಸೊ ಇದು ಮಕ್ಕಳ ಬೆಳವಣಿಗೆಗೂ ತುಂಬ ಒಳ್ಳೆಯದು. ಹಾಗಾಗಿ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಸೊ ವೆಯ್ಟ್ ಗೇನ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಮಕ್ಕಳ ಊಟದಲ್ಲಿ ಒಂದು ದಿನಕ್ಕೆ ಒಂದು ಸ್ಪೂನ್ನ ತುಪ್ಪನ ಆ್ಯಡ್ ಮಾಡಿ ನೀವು ತಿನ್ನಿಸ್ಬೋದು. ಈವನ್ ಕಿಚಡಿ ಜೊತೆ ಆ್ಯಡ್ ಮಾಡಿ ತಿನ್ನಿಸ್ಬೋದು, ಅಥವಾ ದೋಸೆ ದೋಸೆಗೆ ಆ್ಯಡ್ ಮಾಡಿ ತಿನ್ನಿಸ್ಬೋದು, ಇಡ್ಲಿ ಮಾಡಬೇಕಾದ್ರೆ ಇಡ್ಲಿಗೆ ಆ್ಯಡ್ ಮಾಡಿ ತಿನ್ನಿಸ್ಬೋದು. ಈ ರೀತಿಯಾಗಿ ತುಪ್ಪನ ನೀವು ಸೇವಿಸಿ, ಸಾರಿ, ಈ ರೀತಿಯಾಗಿ ನೀವು ತುಪ್ಪನ ಸೇರಿಸಿ ಮಗುಗೆ ಫೀಡ್ ಮಾಡ್ಬೋದು. ಮೂರನೇದಾಗಿ ಹಾಲು. ಡೈಲಿ ಪ್ರತಿದಿನ ಒಂದು ಗ್ಲಾಸ್ ಹಾಲನ್ನ ಮಗುಗೆ ಕೊಡಬೇಕು. ಇದು ಮಗು ತೂಕ ಹೆಚ್ಚಿಸುತ್ತೆ ಮತ್ತು ಮಕ್ಕಳ ಬೋನ್ಸ್ ಗಟ್ಟಿ ಮಾಡುತ್ತೆ, ಸೊ ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ಮಗುಗೆ ಓಡಾಡೋಕ್ಕೆಲ್ಲ ತುಂಬಾ ಶಕ್ತಿ ಕೊಡುತ್ತೆ. ಇನ್ನು ತುಪ್ಪ, ಹಾಲು ಕುಡಿಯಲ್ಲ ಅಂತ ಅನ್ನೋ ಮಕ್ಕಳು, ಸೊ ಮೊಸರು ಕೊಡ್ಬೋದು, ಅನ್ನ ಮೊಸರು ಕೊಡ್ಬೋದು, ಅಥವಾ ಚೀಸ್ ಕೊಡ್ಬೋದು, ಅಥವಾ ಪನ್ನೀರ್ ಕೊಡ್ಬೋದು. ಸೊ ಸಲಾಡ್ ಮೂಲಕ ನೀವು ಮೊಸರನ್ನ ಆ್ಯಡ್ ಮಾಡಿ ಕೊಡ್ಬೋದು. ಯಾಕಂತ ಹೇಳಿದ್ರೆ ಕೆಲವು ಮಕ್ಕಳು ಹಾಲು ಕುಡಿಯೋದಿಲ್ಲ. ಸೊ ನನ್ನ ಮಗಳು ಹಾಲು ಕುಡಿತಾನೇ ಇರಲಿಲ್ಲ. ನಾನೇನು ಮಾಡ್ತಾಯಿದ್ದೆ, ಪ್ರತಿದಿನ ಅವಳಿಗೆ ಅನ್ನ ಮೊಸರು ಮಧ್ಯಾಹ್ನ ಟೈಮ್ ಕಂಪಲ್ಸರಿ ನಾನು ತಿನ್ನಿಸ್ತಾ ಇದ್ದೆ. Because ಹಾಲು ಕುಡಿಯಲ್ವಲ್ಲ, ಸೊ ಹಾಗಾಗಿ ಅವಳಿಗೆ ಸ್ಟ್ರೆಂತ್ ಎಲ್ಲಿಂದ ಬರುತ್ತೆ ಬೋನ್ಸ್ಗೆ? ಆ ಟೈಮಲ್ಲಿ ಮಕ್ಕಳಿಗೆ ಓಡಾಡೋದೆಲ್ಲ ತುಂಬಾ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ಖಂಡಿತವಾಗ್ಲೂ ಮೂಳೆ ಗಟ್ಟಿ ಆಗಬೇಕು, ಕ್ಯಾಲ್ಸಿಯಂ ಅವಶ್ಯಕತೆ ತುಂಬಾ ಇದೆ. ಹಾಗಾಗಿ ನಾನು ಮೊಸರನ್ನ ತಿನ್ನಿಸ್ತಾ ಇದ್ದೆ. ಸೊ ಹೀಗಾಗಿ ನೀವು ಹಾಲು ಕುಡ್ದಿಲ್ಲ ಅಂತ ಹೇಳಿದ್ರೆ, ಕೆಲವು ಮಕ್ಕಳಿಗೆ ಹಾಲು ಇಷ್ಟ ಆಗೋದಿಲ್ಲ. ಸೊ ಕುಡ್ದಿಲ್ಲ ಅಂದ್ರೆ ನೀವು ಈ ರೀತಿ ಪನ್ನೀರು, ಚೀಸು, ಮಿಲ್ಕ್ ಶೇಕ್ಸು, ಅದ್ರಾಗ ಹಾಲು ಯೂಸ್ ಮಾಡ್ತಾರಲ್ವ, ಸೊ ಆ ರೀತಿ ನೀವು ಸಲಾಡ್ಸು ಈ ಥರ ನೀವು ಮಕ್ಕಳಿಗೆ ಹಾಲನ್ನ ಸೇರಿಸಿ ಕೊಡ್ಬೋದಾಗತ್ತೆ. ತುಂಬಾ ಹೇರಳವಾದ ಪ್ರೋಟೀನ್ ಇರುತ್ತೆ. ಸೊ ಮಕ್ಕಳಿಗೆ ವೆಯ್ಟ್ ಗೇನ್ ಆಗೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಫೋರ್ತ್ ಒನ್ ಬಂದು ಎಗ್ಗು, ಮೊಟ್ಟೆ. ಸೊ ಮಕ್ಕಳಿಗೆ ಮೊಟ್ಟೆನ ಎಂಟು ತಿಂಗಳ ಮೇಲೆ ಇರೋ ಮಕ್ಕಳಿಗೆ ಸಜೆಸ್ಟ್ ಮಾಡ್ತೀನಿ ನಾನು. Because ಆ ಡೈಜೆಷನ್ ಸ್ವಲ್ಪ ಕಷ್ಟ ಆಗುತ್ತೆ ಮಕ್ಕಳಿಗೆ ಮೊಟ್ಟೆ ಕೊಟ್ಟರೆ. ಹಾಗಾಗಿ ಎಂಟು ತಿಂಗಳ ಮೇಲೆ ಸೊ ಮೊಟ್ಟೆನ ನೀವು ಕೊಡ್ಬೋದು. ಮೊಟ್ಟೆಯಲ್ಲಿ ಅಧಿಕವಾದ ಪ್ರೋಟೀನ್ ಇರುತ್ತೆ ಮತ್ತು ಜೀವಸತ್ವಗಳು ಜಾಸ್ತಿ ಇರುತ್ತೆ. ಸೊ ಇದು ಕೂಡ ವೆಯ್ಟ್ ಗೇನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಕೆಲವೊಂದು ಮಕ್ಕಳಿಗೆ ಮೊಟ್ಟೆಯ ಯೆಲ್ಲೋ ಪಾರ್ಟ್ ಇಷ್ಟ ಆಗೋದಿಲ್ಲ, ಸೊ ಅಲರ್ಜಿ ಆಗಿಬಿಡುತ್ತೆ.
ಒನ್ ಟೈಮ್ ಕೊಟ್ಟು ನೋಡಿ, ಒಂದು ತ್ರೀ ಡೇಸ್ ನಿಮಗೆ ಮಗುವಲ್ಲಿ ಏನಾದರೂ ರ್ಯಾಷಸ್ಸು, ಅಲರ್ಜಿ ಏನಾದರೂ ಕಂಡ್ರೆ ಪ್ಲೀಸ್ ಸ್ಟಾಪ್ ಮಾಡಿ. ಸ್ವಲ್ಪ ದಿನ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ಬೋದು. ಇನ್ನು ಫಿಫ್ತ್ ಒನ್ ಬಂದು ಆಲೂಗಡ್ಡೆ. ಆಲೂಗಡ್ಡೆನೂ ಅಷ್ಟೇ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಮಕ್ಕಳ ವೆಯ್ಟ್ ಗೇನಿಗೆ. ಸೊ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಆಲೂಗಡ್ಡೆ ತಿಂದಿಲ್ಲ ಅಂದರೆ ಸಾ ಇವಾಗ ಸಾಂಬಾರು ಅದರಲ್ಲೆಲ್ಲ ತಿನ್ನಲ್ಲ ಅಂತ ಹೇಳಿದ್ರೆ, ನೀವು ಮನೆಯಲ್ಲೇ ಫಿಂಗರ್ ಚಿಪ್ಸು ಅಥವಾ ಫ್ರೆಂಚ್ ಫ್ರೈ ಮಾಡಿ ನೀವು ಮಕ್ಕಳಿಗೆ ನೀಡ್ಬೋದು. ಸೊ ಅದರಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ, ಜೀವಸತ್ವಗಳು ಜಾಸ್ತಿ ಇರುತ್ತೆ, ವೆಯ್ಟ್ ಗೇನ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈವನ್ ಸ್ವೀಟ್ ಗೆಣಸು, ಅಂದರೆ ಸಿಹಿ ಗೆಣಸು ಅಂತ ಹೇಳ್ತಾರಲ್ಲ, ಸೊ ಅದು ಅಷ್ಟೇ ಸೇಮ್ ಬಾಯ್ಲ್ ಮಾಡಿ ನೀವು ಸ್ಮ್ಯಾಶ್ ಮಾಡಿ ಕೊಡ್ಬೋದು. ಅದು ಸಿಕ್ಸ್ ಮಂತ್ ಬೇಬಿಗೂ ಕೂಡ ಬಾಯ್ಲ್ ಮಾಡಿ ಸ್ಮ್ಯಾಶ್ ಮಾಡಿ ನೀವು ತಿನ್ನಿಸ್ಬೋದು. ಸೊ ಅದು ವೆಯ್ಟ್ ಗೇನ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಸಿಕ್ಸ್ ಒನ್ ಬಂದು ನಾನ್ ವೆಜ್ ತಿನ್ನೋಂಥ ಮಕ್ಕಳು, ಅಂದರೆ ನಿಮ್ಮ ಮನೇಲಿ ನಾನ್ ವೆಜ್ ತಿನ್ನೋದಾದರೆ ಸೊ ಚಿಕನ್ ಕೂಡ ಕೊಡ್ಬೋದು, ಮಟನ್ನು, ಚಿಕನ್ನು, ಫಿಶ್ಶು ಇದನ್ನು ಕೂಡ ಕೊಡ್ಬೋದು. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತವೆ ಚಿಕನ್ನು. ಫೇವ್ರೆಟ್ ಫುಡ್ಡಲ್ಲಿ ಚಿಕನ್ ಕೂಡ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಈ ಕಬಾಬ್ ಆಗಿರ್ಬೋದು. ಸೊ ಅದಕ್ಕೆ ಸ್ವಲ್ಪ ಖಾರ ಅಂದರೆ ಮಸಾಲೆ ಐಟಮ್ ಸ್ವಲ್ಪ ಕಡಿಮೆ ಹಾಕಿ ನೀವು ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಅದರಲ್ಲೂ ಕೂಡ ಅಧಿಕವಾದ ಪ್ರೋಟೀನ್ ಇರುತ್ತೆ, ಅಧಿಕವಾದ ವಿಟಮಿನ್ಸ್ ಇರುತ್ತೆ. ಮಟನ್ದಲ್ಲಿ ಕೊಬ್ಬಿನಾಂಶ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಮಟನ್ ಕೂಡ ಕೊಡ್ಬೋದು. ಸೊ ಇನ್ನು ಫಿಶ್ ಕೊಡೋದ್ರಿಂದ ಬ್ರೈನ್ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಾಗುತ್ತೆ ಮಕ್ಕಳಲ್ಲಿ, ಹಾಗಾಗಿ ಫಿಶ್ಶು ಕೂಡ ಕೊಡ್ಬೋದು. ಇದರಲ್ಲಿ ಜಾಸ್ತಿ ಕ್ಯಾಲೋರೀಸ್ ಕೂಡ ಇರುತ್ತೆ. ಸೊ ಹಾಗಾಗಿ ನಾನ್ ವೆಜ್ ಪ್ರಿಯರು ನೀವು ನಾನ್ ವೆಜ್ನ ಕೂಡ ಕೊಡ್ಬೋದು. ಇನ್ನು ಈ ಬೇಳೆಕಾಳು ಪಲ್ಸ್ ಅಂತ ಏನು ಹೇಳ್ತೀವಲ್ಲ, ಸಿಹಿ ಧಾನ್ಯಗಳು, ಸೊ ಕಡಲೆಕಾಳು ಇರ್ಬೋದು, ತೊಗರಿಬೇಳೆ, ಹೆಸರು ಕಾಳು. ಸೊ ನೀವು ಡೈಲಿ ಕಿಚಡಿ ರೂಪದಲ್ಲಿ ಮಾಡಿ ಡೈಲಿ ಒಂದೊಂದು ಕಾಳು, ಒಂದಿನ ಹೆಸರು ಕಾಳು ಹಾಕಿ, ಒಂದಿನ ತೊಗರಿಬೇಳೆ ಹಾಕಿ, ನೀವು ಏನೇನು ತರಕಾರಿ ಇರುತ್ತಲ್ಲ ಮನೆಯಲ್ಲಿ, ಸೊ ಎಲ್ಲ ಒಂದೊಂದು, ಒಂದು ಕ್ಯಾರೆಟು, ಒಂದು ನಾಲ್ಕು ಬೀನ್ಸು, ಒಂದು ಅರ್ಧ ಆಲೂಗಡ್ಡೆ, ಸೊ ಆಮೇಲೆ ಬೇಳೆ ಸ್ವಲ್ಪ, ಅಕ್ಕಿ ಸ್ವಲ್ಪ. ಸೊ ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತರಕಾರಿನ, ಸೊ ಬೇಳೆ ಮತ್ತು ಅಕ್ಕಿನ ವಾಶ್ ಮಾಡಿಕೊಂಡು, ಸೊ ಅದಕ್ಕೆ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪು, ಮತ್ತು ಒಂದು ಎರಡು ಮೆಣಸು ಹಾಕ್ಬಿಟ್ಟು ಚೆನ್ನಾಗಿ ಒಂದು ನಾಲ್ಕೈದು ವಿಸಿಲ್ ನೀವು ಕೂಗಿಸ್ಕೊಂಡು, ಸೊ ಸ್ಮ್ಯಾಶ್ ಮಾಡಿ ಅದಕ್ಕೆ ತುಪ್ಪ ಹಾಕಿ ಮಕ್ಕಳಿಗೆ ಕೊಟ್ಟರೆ ತುಂಬಾ ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಾರೆ. Because ನಾನು ಅಪ್ ಟು ತ್ರೀ ಇಯರ್ಸ್ ತನಕ ಈ ಥರನೇ ಕೊಟ್ಟಿದ್ದೆ. ಸೊ ನೀವು ಇಡ್ಲಿ, ದೋಸೆ ಎಂಟು ತಿಂಗಳಿಂದನೇ ಇಡ್ಲಿ, ದೋಸೆ ಎಲ್ಲನೂ ಸ್ವಲ್ಪ ಆಹಾರನ ಕೊಡೋದಕ್ಕೆ ಪ್ರಯತ್ನ ಪಡಿ. Because ನಾವು ಬರೀ ಲಿಕ್ವಿಡ್ ಐಟಮ್ ಥರ ಕೊಟ್ಟರೆ ಮಕ್ಕಳು ಅಗಿಯೋದನ್ನು ಅಗಿಯೋದು ಪ್ರಾಕ್ಟೀಸ್ ಮಾಡಬೇಕಲ್ವ, ಹಾಗಾಗಿ ಅಗಿಯೋದು ತುಂಬ ಕಷ್ಟ ಆಗುತ್ತೆ. Because ನಾವು ಬರೀ ದ್ರವ ಆಹಾರನ ಕೊಟ್ಟರೆ ಮಕ್ಕಳು ಅಗಿಯೋದನ್ನು ಪ್ರಾಕ್ಟೀಸ್ ಮಾಡೋದು ಮರೆತು ಬಿಡ್ತವೆ. ಸೊ ಹಾಗಾಗಿ ಸೊ ಒಂದು ಸ್ವಲ್ಪ ದೋಸೆ ಕೊಡಿ, ನೀವು ಮಾ ನೀವು ತಿನ್ನಬೇಕಾದ್ರೆ ದೋಸೆ ಕೈ ಕೊಡಿ. ಸೊ ಅದು ಎಂಜಾಯ್ ಮಾಡ್ಕೊಂಡು ತಿನ್ನುತ್ತೆ. ಈವನ್ ಚಪಾತಿ, ಇಡ್ಲಿ ಆ ಥರ ಸ್ವಲ್ಪ ಸ್ವಲ್ಪನೇ ಕೊಟ್ಟು ಮಕ್ಕಳು ಖುಷಿಯಿಂದ ಮಕ್ಕಳೇ ತಿನ್ನೋ ಥರ ಇದು ಮಾಡಬೇಕು. ಸೊ ಇಷ್ಟು ಫುಡ್ನ ನೀವು ಪ್ರತಿದಿನ ನೀವು ಇನ್ಕ್ಲೂಡ್ ಮಾಡಿದ್ರೆ, ಸೊ ಈವನ್ ವೆಜಿಟೇಬಲ್ಸು, ಫ್ರೂಟ್ಸು ಅಷ್ಟೇ, ಮೇನ್ ಥಿಂಗ್ ಆಗಿ ಇದು ಇದು ವೆಯ್ಟ್ ಗೇನ್ಗೆ ಯೂಸ್ ಆಗುತ್ತೆ ನಾನು ಹೇಳಿರೋ ಐಟಮ್ಸು. ಅದು ಬಿಟ್ಟು ನೀವು ಎಲ್ಲ ಥರದ ತರಕಾರಿ ಕೊಡ್ಬೋದು. ಸೊ ಫ್ರೂಟ್ಸ್ ಕೊಡ್ಬೋದು. ಸೀಸ್ನಲ್ ಫ್ರೂಟ್ಸ್ ಕೊಟ್ಟರೆ ತುಂಬಾ ಒಳ್ಳೆಯದು, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಸೊ ಮಕ್ಕಳಿಗೆ ಕೋಲ್ಡು, ಕಾಫು, ಕೆಮ್ಮು ಎಲ್ಲ ಬರುತ್ತಲ್ಲ, ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಫ್ರೂಟ್ ಫ್ರೂಟ್ ಇರುತ್ತಲ್ಲ, ಸೊ ಅದನ್ನು ಕೊಟ್ಟರೆ ನೀವು ರೋಗ ನಿರೋಧಕ ಶಕ್ತಿ ಕೂಡ ನೀವು ಹೆಚ್ಚು ಮಾಡ್ಕೊಳ್ಬೋದು. ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.